Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇನ್ನೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಇದೇ ಭಾನುವಾರ ಅಂದರೆ ನವೆಂಬರ್ 2 ಬರುವಂಥ ಒಂದು ತುಳಸಿ ಹಬ್ಬ, ತುಳಸಿ ವಿವಾಹ ಅಂತಲೂ ಹೇಳ್ತಾರೆ, ಹಬ್ಬ ಅಂತಲೂ ಹೇಳ್ತಾರೆ, ಓಕೆನಾ? ಈ ಒಂದು ಹಬ್ಬದಲ್ಲಿ ಈ ಒಂದು ಮೂರು ವಸ್ತುಗಳನ್ನ ಮನೆಗೆ ತೊಗೊಂಬಂದರೆ ನಿಮಗೆಲ್ಲ ಏನೇನೋ ಲಾಭ ಸಿಗುತ್ತೆ. ಇವು ಮೇನ್ ಇಂಗ್ರೀಡಿಯೆಂಟ್ಸ್, ಓಕೆನಾ? ಇದೊಂದು ಶುಭ ಫಲ ಕೊಡುವಂಥ ಈ ಒಂದು ಮೂರು ವಸ್ತುಗಳನ್ನ ಮನೆಗೆ ತಂದರೆ ನಿಮಗೆ ಯಾವುದೆಲ್ಲ ಶುಭ ಪ್ರಯೋಜನಗಳು ಸಿಗುತ್ತೆ, ಅದರಿಂದ ಏನು ನಿಮಗೆ ಬೆನಿಫಿಟ್ಸ್ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ, ಓಕೆನಾ? ಕಂಪ್ಲೀಟಾಗಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ, ಓಕೆನಾ? ಹಾಗಿದ್ರೆ ಶುಭ ಮುಹೂರ್ತ ಯಾವುದು ಅಂದರೆ ತುಳಸಿ ಹಬ್ಬ ಮಾಡೋದಕ್ಕೆ ಶುಭ ಮುಹೂರ್ತ ಬೆಳಗ್ಗೆ ಆಗಿರ್ಬೋದು ಅಥವಾ ಸಂಜೆ ಆಗಿರ್ಬೋದು. ಬೆಳಗ್ಗೆ ಅಂತ ಬಂದರೆ 9 to 11, ಓಕೆನಾ? ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆ ಒಳಗಡೆ ಶುಭ ಮುಹೂರ್ತ ಇದೆ. ಅದರಲ್ಲಿ ನಿಮಗೆ ಅನುಕೂಲ ಆಗೋ ಆಗಿದ್ರೆ ನೀವು ಅವಾಗ ಮಾಡ್ಬೋದು. ಇನ್ನು ನೆಕ್ಸ್ಟ್ ಬಂತಂದರೆ ಈವ್ನಿಂಗ್ ಅಂತ ಅಂದರೆ 5 ಗಂಟೆಯಿಂದ 7:30, ಅಂದರೆ ಸಂಜೆ 5 ಗಂಟೆಯಿಂದ 7:30ರವರೆಗೂ ಈ ಒಂದು ಟೈಮಿಂಗ್ಸ್ ಅನ್ನೋದು ಬಂದಿದೆ, ಶುಭ ಮುಹೂರ್ತ ಅನ್ನೋದು ಬಂದಿದೆ. ಆ ಒಂದು ಟೈಮಿಂಗ್ಸಲ್ಲಿ ನೀವು ಪೂಜೆ ಮಾಡಿದ್ರೆ ನಿಮಗೆ ಬೇಕಾಗಿರುವಂಥ ಏನೊಂದು ಅದರಿಂದ ಏನು ಫಲ ಸಿಗುತ್ತೆ, ಆ ಪೂಜೆಯಿಂದ ಆ ಫಲ ಸಿಗೋದಂತೂ ಡೆಫಿನೆಟ್ಲಿ ಅಂತಲೇ ಹೇಳ್ಬೋದು, ಓಕೆನಾ? ಇನ್ನು ನೆಕ್ಸ್ಟ್ ಬಂದು ಏನಪ್ಪ ಇಂಗ್ರೀಡಿಯೆಂಟ್ಸ್ ಅವನ್ನೆಲ್ಲ ತಂದರೆ ಏನು ಪ್ರಯೋಜನ ಅಂತ ಅಂದರೆ, ಫಸ್ಟ್ ಬಂದು ಮೊಸರು, ಓಕೆನಾ? ಇದು ಫಸ್ಟ್ ಐಟಮು. ಇದನ್ನು ತಂದರೆ ಆವತ್ತು ನಿಮಗೆ ಸಿಕ್ಕಾಪಟ್ಟೆ ಲಾಭ ಅಂತಲೇ ಹೇಳ್ಬೋದು. ಇದರಿಂದ ಏನು ಪ್ರಯೋಜನ ಅಂತಂದರೆ, ವ್ಯಾಪಾರ ವ್ಯವಹಾರದಲ್ಲಿ ನಿಮ್ಗೆ ಏನಾದರೂ ಅತಿಯಾಗಿ ಏನಾನ ಹಿಂಸೆ ಆಗ್ತಿರೋದು, ಯಾವುದೂ ಸರಿಯಾಗಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಮುಂದುವರಿಯೋಕ್ಕೆ ಆಗ್ತಲೇ ಇರೋದು, ಈ ಥರ ಎಲ್ಲ ಏನಾದರೂ ನೀವೇನಾನ ವ್ಯಾಪಾರ ಅಥವಾ ಶಾಪ್ಗಳನ್ನ ಇಟ್ಕೊಂಡಿರೋದಾಗಿರ್ಬೋದು, ಅಂಗಡಿಗಳನ್ನ ಇಟ್ಕೊಳ್ಳೋದಾಗಿರ್ಬೋದು, ವ್ಯವಹಾರ ಮಾಡೋರಾಗಿರ್ಬೋದು, ಯಾವುದೇ ಒಂದು ಸ್ಥಿತಿಲ್ಲ ಬೇಕಾದ್ರೂ ಈ ಒಂದು ಇಂಗ್ರೀಡಿಯೆಂಟ್ಸ್ನ ಆವತ್ತು ಮನೆಗೆ ತಂದರೆ ನಿಮಗೆ ಡೆಫಿನೆಟಾಗಿ ಅದರಿಂದ ತಕ್ಕ ಮಟ್ಟಿಗಾದರೂ ನಿಮಗೆ ಅದರಿಂದ ಶುಭ ಫಲ ಅಂತಲೇ ಹೇಳ್ಬೋದು, ಓಕೆನಾ? ಇದೊಂದು ಇಂಗ್ರೀಡಿಯೆಂಟ್ಸ್, ಮೇನ್ ಇಂಗ್ರೀಡಿಯೆಂಟ್ಸ್. ಇದನ್ನು ತಪ್ಪದೆ ತುಳಸಿ ಹಬ್ಬದ ದಿನ ತರೋದನ್ನ ಮರಿಬೇಡಿ, ಓಕೆನಾ? ಇನ್ನು ನೆಕ್ಸ್ಟ್ ಅಂತ ಬಂದರೆ ಏನಪ್ಪ ಅಂತ ಅಂದರೆ ಹೆಸರು ಕಾಳು, ಓಕೆನಾ? ಹೆಸರು ಬೇಳೆ ಬೇರೆ, ಕಡಲೆಬೇಳೆ ಬೇರೆ, ಹೆಸರು ಕಾಳು ಬೇರೆ, ಓಕೆನಾ? ಕನ್ಫ್ಯೂಸ್ ಮಾಡ್ಕೋಬೇಡಿ, ಓಕೆನಾ? ನಾನು ಪಿಕ್ಚರ್ನ ಶೋ ಮಾಡ್ತಾ ಇದ್ದೀನಲ್ಲ ಅದೇ ಥರ ಅದನ್ನು ತೊಗೊಂಬಂದರೆ ಅದರಿಂದ ಏನಾಗುತ್ತೆ ಅಂತಂದರೆ, ನೀವು ಯಾವುದೇ ಒಂದು ಕೆಲಸ ಮುಂದೆ ಏನನ್ನ ಸಂಕಲ್ಪ ಮಾಡಿ ನೀವೇನ ಮುಂದೆ ಏನನ್ನ ಕೆಲಸ ಮಾಡ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ದಾರಿ ಕೊಡುವಂಥ ಒಂದು ಶಕ್ತಿ ಅದರಲ್ಲಿದೆ, ಓಕೆನಾ? ಹೆಸರು ಕಾಳಲ್ಲಿ ಅವತ್ತು ತಪ್ಪದೇನೂ ಸಹ ನೀವು ಮನೆಗೆ ಹೆಸರು ಕಾಳು ತರೋದ್ರಿಂದ ನೀವು ಯಾವುದೇ ಒಂದು ಡಿಲೇ ಆಗಿರ್ಬೋದು ಕೆಲಸಗಳು, ಅವೆಲ್ಲ ಒಂದು ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮೂರನೇ ಹಂತದ ಅಂತ ಬಂದರೆ ಅರಿಶಿಣದ ಕೊಂಬು, ಓಕೆನಾ? ಮೇಯ್ನ್ ಇದು ಏನನ್ನ ಗಂಡ ಹೆಂಡತಿ ಮಧ್ಯೆ ಜಗಳ ಜಾಸ್ತಿ ಇದ್ದರೆ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಅಂದರೆ, ಒಬ್ಬರು ಬೇಗ ಕೋಪ ಮಾಡ್ಕೊಳ್ಳೋದಾಗಿರ್ಬೋದು, ಸಿಟ್ಟು ಬರೋದಾಗಿರ್ಬೋದು, ಮತ್ತು ಮಾತುಗಳನ್ನ ಆಡದೇ ಇರೋದಾಗಿರ್ಬೋದು, ಈ ಥರ ಏನಾದ್ರು ದಾಂಪತ್ಯದಲ್ಲಿ ನಿಮ್ಗೇನಾದರೂ ಒಂದು ವೇಳೆ ವಿರಸ ಅನ್ನೋದಿದ್ದರೆ ಡೆಫಿನೆಟಾಗಿ ನೀವು ಅವತ್ತು ಏನು ತುಳಸಿ ಹಬ್ಬದ ದಿನ ಈ ಒಂದು ಅರಿಶಿಣದ ಒಂದು ಕೊಂಬು ತರೋದ್ರಿಂದ ನಿಮಗೆಲ್ಲ ಸಿಕ್ಕಾಪಟ್ಟೆ ಬೆನಿಫಿಟ್ಸ್ ಅಂತೂ ತುಂಬ ಇದೆ, ಓಕೆನಾ? ಆವತ್ತಿನ ದಿನವೇ ಒಂಥರ ಪವರ್ಫುಲ್ಲಾಗೇ ಬಂದಿದೆ. ಈ ಸರಿ ಮಾತ್ರ ವಿಶೇಷತೆಯಿಂದ ಬಂದಿದೆ. ಯಾಕಂದರೆ ಅಮಾವಾಸ್ಯೆ ದಿನ ಬರೋದ್ರಿಂದ ಇವತ್ತು ಈ ಸರಿ ಬಂದಿರುವಂಥ ಒಂದು ಏನು ತುಳಸಿ ವಿವಾಹ ಆಗಿರ್ಬೋದು ಅಥವಾ ತುಳಸಿ ಪೂಜೆ ಆಗಿರ್ಬೋದು, ನಿಮಗೆ ಖಂಡಿತವಾಗ್ಲೂ ತುಂಬ ಒಳ್ಳೆ ಲಾಭದಾಯಕವಾಗಿ ಹಬ್ಬ ಬಂದಿದೆ ಅಂತಲೇ ಹೇಳ್ಬೋದು, ಓಕೆನಾ? ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರೂ ತಪ್ಪದೇನೆ ಈ ಒಂದು ಹಬ್ಬನ ಆಚರಣೆ ಮಾಡಿ. ಎಕ್ಸ್ಪೆಷಲಿ ಹೆಣ್ಮಕ್ಳು, ಮನೇಲಿರುವಂಥ ಒಂದು ಹೆಣ್ಮಕ್ಳು ಈ ಒಂದು ಹಬ್ಬ ಮಾಡೋದ್ರಿಂದ ನಿಮಗೂ ಸಹ ಒಂದು ಒಳ್ಳೆ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. Thanks for watching.